ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, MHP world ಚಾನಲ್ಗೆ ಸ್ವಾಗತ, ಸುಸ್ವಾಗತ. Friends, just imagine two situations. ನೀವು ಜಾಬ್ ಹೋಲ್ಡರ್ ಆಗಿದ್ದು ಮಂತ್ಲಿ ನಿಮ್ಮ ಸ್ಯಾಲ್ರಿಯಿಂದ ನಿಮ್ಮ PF ಹಣವನ್ನು ಡಿಡಕ್ಟ್ ಮಾಡಿ ನಿಮ್ಮ ಎಂಪ್ಲಾಯರ್ ನಿಮ್ಮ PF ಅಕೌಂಟ್ಗೆ ಡೆಪಾಸಿಟ್ ಮಾಡುತ್ತಾರೆ. ಬಟ್ ನಿಮಗೆ ಏನೋ ಒಂದು ಎಮರ್ಜೆನ್ಸಿ ಇದೆ, ಸೊ ಹಣದ ಅವಶ್ಯಕತೆ ಇದೆ, ಹಾಗಾಗಿ ನೀವು PF ಇಂದ ಸ್ವಲ್ಪ ಹಣವನ್ನು ವಿಡ್ರಾ ಮಾಡಬೇಕಂತ ವಿಡ್ರಾ ಮಾಡೋಕ್ಕೆ ಟ್ರೈ ಮಾಡ್ತೀರಾ. ಬಟ್ ಆ ಸಂದರ್ಭದಲ್ಲಿ ನಿಮಗೆ ವಿಡ್ರಾ ಮಾಡೋಕ್ಕೆ ಆಗೋದಿಲ್ಲ. ನಿಮಗೆ ಒಂದು ಎರರ್ ಮೆಸೇಜ್ ಬರುತ್ತೆ, ನಿಮ್ಮ ಅಕೌಂಟ್ ಅಪ್ ಟು ಡೇಟ್ ಆಗಿಲ್ಲ, ಅಥವಾ ನಿಮ್ಮ KYC details up to date ಆಗಿಲ್ಲ, ಅಥವಾ ನಿಮ್ಮ ನೇಮು ನಿಮ್ಮ ಪ್ರೊಫೈಲಲ್ಲಿ ಮಿಸ್ ಮ್ಯಾಚ್ ಇದೆ ಅಂತ. ಸೊ ಫ್ರೆಂಡ್ಸ್, ಇಂತಹ ಸಿಚುವೇಶನ್ನಲ್ಲಿ ನಿಮ್ಮ ಪರಿಸ್ಥಿತಿ ಯಾವ ರೀತಿಯಾಗಿರುತ್ತದೆ ಅಂತ ಸ್ವಲ್ಪ ಯೋಚನೆ ಮಾಡಿ. ಸೊ ಫ್ರೆಂಡ್ಸ್, ಇನ್ನು ಎರಡನೇ ಸಿಚುವೇಶನ್, ಜಸ್ಟ್ ಇಮ್ಯಾಜಿನ್ ನೀವು ಜಾಬ್ ಹೋಲ್ಡರ್ ಆಗಿದ್ದು ನೀವು ಇನ್ನೊಂದು ಕಂಪ್ನಿಗೆ ಜಾಬನ್ನು ಸ್ವಿಚ್ ಮಾಡ್ತೀರಾ. Because ನಿಮಗೆ ಆ ಕಂಪ್ನಿಯಿಂದ ನಿಮ್ಮ ಟ್ಯಾಲೆಂಟ್ಗೆ ಮತ್ತು ನಿಮ್ಮ ಮೆರಿಟ್ ಪ್ರಕಾರ ನಿಮಗೆ ಹೆಚ್ಚಿನ ಸ್ಯಾಲರಿಯ ಆಫರನ್ನು ಮಾಡಿರ್ತಾರೆ. ಹಾಗಾಗಿ ನೀವು ನಿಮ್ಮ ಹಳೆ ಕಂಪ್ನಿಯಿಂದ ಹೊಸ ಕಂಪ್ನಿಗೆ ಜಾಯ್ನ್ ಆಗ್ತೀರಾ. ಹಾಗೆ ಜಾಯಿನ್ ಆಗುವಾಗ ನೀವು ನಿಮ್ಮ ಜಾಯ್ನಿಂಗ್ ಪ್ರೊಸೆಸ್ನಲ್ಲಿ ನಿಮ್ಮ UAN number ಅಂದರೆ ಯೂನಿವರ್ಸಲ್ ಅಕೌಂಟ್ ನಂಬರನ್ನು ಕೊಡ್ತೀರಾ, ಹಾಗೆ ಪ್ರೀವಿಯಸ್ ಕಂಪ್ನಿಯ PF account ಡೀಟೇಲ್ಸನ್ನು ಶೇರ್ ಮಾಡ್ತೀರಾ. ಯಾಕಂದರೆ ಈ ಹಳೆ ಕಂಪ್ನಿಯ PF ಹಣವನ್ನು ನಿಮ್ಮ ಹೊಸ ಕಂಪ್ನಿಯ PF ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ. ಬಟ್ ಕೆಲವು ದಿನಗಳ ನಂತರ ನೀವು ನಿಮ್ಮ ಟ್ರಾನ್ಸ್ಫರ್ದ ಸ್ಟೇಟಸನ್ನು ಚೆಕ್ ಮಾಡಕ್ಕೆ ಹೋದಾಗ ನಿಮಗೆ PF ಅಮೌಂಟನ್ನು ಟ್ರಾನ್ಸ್ಫರ್ ಮಾಡೋದಕ್ಕೆ, ಅಂದರೆ ಪ್ರೀವಿಯಸ್ ಕಂಪ್ನಿಯಿಂದ ನಿಮ್ಮ ನ್ಯೂ ಕಂಪ್ನಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡೋಕ್ಕೆ ಸಾಧ್ಯವಿಲ್ಲ ಅಂತ ಸ್ಟೇಟಸ್ ತೋರಿಸುತ್ತೆ. ಯಾಕೆ ಅಂತಂದರೆ ನಿಮ್ಮ ನೇಮ್ ಮಿಸ್ ಮ್ಯಾಚ್ ಇದೆ, ಅಥವಾ bank details up to date ಇಲ್ಲ, ಅಥವಾ ನಿಮ್ಮ KYC details up to date ಇಲ್ಲ ಅಂತ. ಸೊ ಅಂತಹ ಸಿಚುವೇಶನ್ನಲ್ಲಿ ನಿಮ್ಮ ಪರಿಸ್ಥಿತಿ ಯಾವ ರೀತಿಯಾಗಿರುತ್ತೆ ಅಂತ ಜಸ್ಟ್ ಇಮ್ಯಾಜಿನ್. ಸೊ ಫ್ರೆಂಡ್ಸ್, ಈ ರೀತಿಯ ಸಿಚುವೇಶನ್ಗಳಲ್ಲಿ ನೀವೇ ನಿಮ್ಮ PF ಅಕೌಂಟ್ಗೆ ಲಾಗಿನ್ ಆಗಿ ನಿಮ್ಮ PF ಅಕೌಂಟನ್ನು ಪ್ರೊಫೈಲನ್ನು ಅಪ್ಡೇಟ್ ಮಾಡುವ ಆಪ್ಷನ್ ಇದ್ದರೆ, ಅಥವಾ ಬ್ಯಾಂಕ್ ಡೀಟೇಲ್ಸ್ಗಳನ್ನು ಅಪ್ಡೇಟ್ ಮಾಡುವ ಆಪ್ಷನ್ ಇದ್ದರೆ, ಅಥವಾ KYC ಡೀಟೇಲ್ಸ್ಗಳನ್ನು ಅಪ್ಡೇಟ್ ಮಾಡುವ ಆಪ್ಷನ್ ಇದ್ದರೆ ಎಷ್ಟು ಕನ್ವೀನಿಯಂಟ್, ಟೈಮ್ Saving ಮತ್ತು ಈಸಿ ಪ್ರೊಸೆಸ್ ಇರುತ್ತಲ್ವಾ? ಹೌದು, ಈ ರೀತಿಯ ಪ್ರೊಸೆಸನ್ನು EPFO department introduce ಮಾಡ್ತಾ ಇದೆ. ಎಂಪ್ಲಾಯಿಗಳು ತಾವೇ ತಮ್ಮ PF ಅಕೌಂಟ್ಗೆ ಲಾಗಿನ್ ಆಗಿ ಸೆಲ್ಫ್ ಕರೆಕ್ಷನ್ಗಳನ್ನು ಅಥವಾ KYC ಡೀಟೇಲ್ಸ್ಗಳನ್ನು ಅಥವಾ ಡಿಸ್ಕ್ರಿಪೆನ್ಸಿಗಳನ್ನು ಮ್ಯಾನೇಜ್ ಮಾಡಬಹುದು. ಈ ರೀತಿಯ ಪ್ರೊಫೈಲ್ ಅಪ್ಡೇಟ್ ಮಾಡುವುದನ್ನು ಅಥವಾ KYC ಡೀಟೇಲ್ಸನ್ನು ಅಪ್ಡೇಟ್ ಮಾಡೋದನ್ನು ಅಥವಾ ಬ್ಯಾಂಕ್ ಡೀಟೇಲ್ಸನ್ನು ಅಪ್ಡೇಟ್ ಮಾಡೋದು ಹೇಗೆ, ಎಂತ ಮತ್ತು ಯಾವ ರೀತಿಯಾಗಿ ಮಾಡುವುದಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.
ಸೊ ಫ್ರೆಂಡ್ಸ್, ನನ್ನ ಈ ಹಿಂದಿನ ವಿಡಿಯೋದಲ್ಲಿ PF ಹಣವನ್ನು ಯಾವ ರೀತಿಯಾಗಿ ATMಗಳ ಮೂಲಕ ಮತ್ತು UPIಗಳ ಮೂಲಕ ವಿಡ್ರಾ ಮಾಡಬಹುದು ಅಂತ ನೋಡಿದೀವಿ. ಹಾಗೆ ಎಷ್ಟು ವಿಡ್ರಾ ಮಾಡಬಹುದು, ಯಾವ ಯಾವ ಸಂದರ್ಭಗಳಲ್ಲಿ PF ಹಣವನ್ನು ವಿಡ್ರಾ ಮಾಡಬಹುದು ಅಂತ ನೋಡಿದೀವಿ. ಬನ್ನಿ, ಈ ವಿಡಿಯೋದಲ್ಲಿ EPFOದ ನ್ಯೂ ಅಪ್ಡೇಟ್ಗಳ ಬಗ್ಗೆ ನೋಡೋಣ ಮತ್ತು ಯಾವ ರೀತಿಯಾಗಿ ನೀವೇ ಸೆಲ್ಫ್ ಆಗಿ ನಿಮ್ಮ ಪ್ರೊಫೈಲ್ನಲ್ಲೆಲ್ಲ ಮಿಸ್ಟೇಕ್ಗಳನ್ನು ಅಥವಾ ಮಿಸ್ ಮ್ಯಾಚ್ಗಳನ್ನು ಕರೆಕ್ಷನ್ ಮಾಡಬಹುದು ಅಂತ ನೋಡೋಣ. ಸೊ ಫ್ರೆಂಡ್ಸ್, EPFO ಅಂದರೆ Employee Provident Fund Organisation introduce ಮಾಡ್ತಾ ಇರುವಂತಹ ಆ ನ್ಯೂ ಅಪ್ಡೇಟ್ಗಳು ಯಾವುವು ಅಂತ ನೋಡೋದಾದರೆ, ಒಂದು ಡೈರೆಕ್ಟ್ ಕರೆಕ್ಷನ್, ಎರಡು ನೋ ಕ್ಯಾನ್ಸಲ್ ಬ್ಯಾಂಕ್ ಚೆಕ್, ಮೂರು ಪ್ರೀ ವ್ಯಾಲಿಡೇಷನ್, ನಾಲ್ಕು ಆಟೋ PF account transfer ಮತ್ತು ಕಡೆಯದಾಗಿ ಐದು ಆಟೋ ಕ್ಲೇಮ್ ಸೆಟಲ್ಮೆಂಟ್. ಸೊ ಬನ್ನಿ ಫ್ರೆಂಡ್ಸ್, ಈ ಐದು ಹೊಸ ಬದಲಾವಣೆಗಳ ಬಗ್ಗೆ ಡಿಟೇಲ್ ಆಗಿ ಒನ್ ಬೈ ಒನ್ ನೋಡೋಣ. ಸೊ ಮೊದಲನೇ ಬದಲಾವಣೆ ಡೈರೆಕ್ಟ್ ಕರೆಕ್ಷನ್. ಹೌದು, ನಿಮ್ಮ ಪ್ರೊಫೈಲ್ನಲ್ಲಿ ಏನಾದರೂ ಮಿಸ್ ಮ್ಯಾಚ್ ಇದ್ರೆ ಅಥವಾ ಡಿಸ್ಕ್ರಿಪೆನ್ಸಿ ಇದ್ರೆ ಅಂತಹ ಸನ್ನಿವೇಶದಲ್ಲಿ ನೀವು ನಿಮ್ಮ PF ಹಣವನ್ನ ವಿಡ್ರಾ ಮಾಡುವುದಾಗಲಿ ಅಥವಾ ಒಂದು ಅಕೌಂಟ್ ಇಂದ ಇನ್ನೊಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡುವುದಾಗಲಿ ಬರುವುದಿಲ್ಲ. I mean, system ನಿಮಗೆ ಹಣವನ್ನ ಟ್ರಾನ್ಸ್ಫರ್ ಮಾಡುವುದಾಗಲಿ ಅಥವಾ ವಿಡ್ರಾ ಮಾಡುವುದಕ್ಕೆ ಅಲೋ ಮಾಡುವುದಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ನೀವೇ ನಿಮ್ಮ ಪ್ರೊಫೈಲ್ಗೆ ಲಾಗಿನ್ ಆಗಿ ಕರೆಕ್ಷನ್ ಅನ್ನ ಮಾಡಬಹುದು. ಹೌದು, ಇಂತಹ ಸೆಲ್ಫ್ ಕರೆಕ್ಷನ್ ಆಪ್ಷನ್ ಅನ್ನ EPFO department ತನ್ನ ವೆಬ್ಸೈಟ್ ನಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಸೊ ಇನ್ನು ಮುಂದೆ ನೀವೇ ಡೈರೆಕ್ಟ್ ಆಗಿ ನಿಮ್ಮ EPF ಪೋರ್ಟಲ್ಗೆ ಲಾಗಿನ್ ಆಗಿ ನಿಮ್ಮ ಪ್ರೊಫೈಲ್ ನಲ್ಲಿನ ಮಿಸ್ ಮ್ಯಾಚ್ ಅನ್ನಾಗ್ಲಿ ಅಥವಾ ಡಿಸ್ಕ್ರಿಪೆನ್ಸಿ ಅನ್ನಾಗ್ಲಿ ಸೆಲ್ಫ್ ಕರೆಕ್ಷನ್ ಅನ್ನ ಮಾಡಬಹುದು. ಈ ಮುಂಚೆ ನಿಮ್ಮ ಪ್ರೊಫೈಲ್ ನಲ್ಲಿ ಕರೆಕ್ಷನ್ ಏನಾದರೂ ಮಾಡಬೇಕಾದರೆ ನೀವು ನಿಮ್ಮ ಎಂಪ್ಲಾಯರ್ ಗಳನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತು ಮತ್ತು ಕರೆಕ್ಷನ್ ಬಗ್ಗೆ ನೀವು ರಿಕ್ವೆಸ್ಟ್ ಅನ್ನ ರೇಸ್ ಮಾಡಿ ಅವರಿಗೆ ಸಬ್ಮಿಟ್ ಮಾಡಬೇಕಾಗಿತ್ತು. ಆ ನಂತರ ಎಂಪ್ಲಾಯರ್ಸ್ಗಳು ಡಿಜಿಟಲ್ ಸಿಗ್ನೇಚರ್ ಮೂಲಕ ಆ ರೀತಿಯ ರಿಕ್ವೆಸ್ಟ್ ಅನ್ನ ವ್ಯಾಲಿಡೇಟ್ ಮಾಡಿ ಕರೆಕ್ಷನ್ ಅನ್ನ ಅಪ್ರೂವ್ ಮಾಡ್ತಾ ಇದ್ದರು. ಸೊ ಇದು ತುಂಬಾ ಟೈಮ್ ಕನ್ಸ್ಯೂಮಿಂಗ್ ಮತ್ತು ಇನ್ಕನ್ವೀನಿಯಂಟ್ ಪ್ರೊಸೆಸ್ ಆಗಿತ್ತು. ಇದರಿಂದ ಎಷ್ಟೋ ಜನ PF members ಗಳಿಗೆ ತುಂಬಾನೇ ಪ್ರಾಬ್ಲಮ್ ಆಗಿತ್ತು ಫ್ರೆಂಡ್ಸ್. ಬಟ್ ಇನ್ನು ಮುಂದೆ ಈ ರೀತಿಯ ಸಮಸ್ಯೆ ಇರುವುದಿಲ್ಲ. ನೀವೇ ಡೈರೆಕ್ಟ್ ಆಗಿ ಸೆಲ್ಫ್ ಕರೆಕ್ಷನ್ ಅನ್ನ ಮಾಡಬಹುದು. ಬಟ್ ಈ ರೀತಿಯ ಕರೆಕ್ಷನ್ ಅನ್ನ ಮಾಡುವುದಕ್ಕೆ ನಿಮ್ಮ KYC up to date ಆಗಿರಬೇಕು. ಅದೇ ರೀತಿಯಾಗಿ ನಿಮ್ಮ UAN number ಅಂದರೆ ಯೂನಿವರ್ಸಲ್ ಅಕೌಂಟ್ ನಂಬರ್ ಅನ್ನ ಆಧಾರ್ ನಂಬರ್ಗೆ ಲಿಂಕ್ ಮಾಡಿರಬೇಕು. ಸೊ ನೀವು ನಿಮ್ಮ UAN number ಅನ್ನ ಆಧಾರ್ ನಂಬರ್ಗೆ ಲಿಂಕ್ ಮಾಡಿದಾಗ ಮಾತ್ರ ಈ ರೀತಿಯ ಕರೆಕ್ಷನ್ಗಳನ್ನ, ಅಂದ್ರೆ ನಿಮ್ಮ ಪ್ರೊಫೈಲ್ನಲ್ಲಿನ ಮಿಸ್ ಮ್ಯಾಚ್ಗಳನ್ನಾಗ್ಲಿ ಅಥವಾ ಡಿಸ್ಕ್ರಿಪೆನ್ಸಿಗಳನ್ನಾಗ್ಲಿ ನೀವೇ ಸೆಲ್ಫ್ ಕರೆಕ್ಷನ್ ಮಾಡಬಹುದು. ಸೊ ಹಾಗಾಗಿ ಫ್ರೆಂಡ್ಸ್, ನೀವಿನ್ನು ನಿಮ್ಮ ಯೂನಿವರ್ಸಲ್ ಅಕೌಂಟ್ ನಂಬರ್ ಅನ್ನ ಆಧಾರ್ ನಂಬರ್ಗೆ ಲಿಂಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ನಿಮ್ಮ UAN number ಅನ್ನ ಆಧಾರ್ಗೆ ಲಿಂಕ್ ಮಾಡಿಸಿ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಯಾವ ಯಾವ ರೀತಿಯ ಮಿಸ್ ಮ್ಯಾಚ್ಗಳನ್ನಾಗಲಿ ಅಥವಾ ಡಿಸ್ಕ್ರಿಪೆನ್ಸಿಗಳನ್ನಾಗಲಿ ನಾವು ಕರೆಕ್ಷನ್ ಮಾಡಬಹುದು ಅಂತ ನೋಡುವುದಾದರೆ, ನೀವು ನಿಮ್ಮ ನೇಮ್ನಲ್ಲಿ ಏನಾದರೂ ಮಿಸ್ ಮ್ಯಾಚ್ ಇದ್ದರೆ ಅದನ್ನ ಕರೆಕ್ಷನ್ ಮಾಡಬಹುದು, ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ಕರೆಕ್ಷನ್ ಮಾಡಬಹುದು, ಜೆಂಡರ್ ಅನ್ನ ಕರೆಕ್ಷನ್ ಮಾಡಬಹುದು, ನ್ಯಾಷನಾಲಿಟಿಯನ್ನ, ಅದೇ ರೀತಿಯಾಗಿ ಫಾದರ್ ಅಥವಾ ಮದರ್ ನೇಮ್ ಅನ್ನಾಗ್ಲಿ, ಮತ್ತೆ ಮ್ಯಾರಿಟಲ್ ಸ್ಟೇಟಸ್ ಅನ್ನ, ಸ್ಪೌಸ್ ನೇಮು, ಮತ್ತೆ date of joining, date of exit, ಈ ರೀತಿಯ ಮಿಸ್ ಮ್ಯಾಚ್ಗಳು ಇದ್ದರೆ ನೀವು ಸೆಲ್ಫ್ ಕರೆಕ್ಷನ್ ಅನ್ನ ಮಾಡಬಹುದು. ಫ್ರೆಂಡ್ಸ್, ಇನ್ನು EPFO introduce ಮಾಡ್ತಾ ಇರುವಂತಹ ಎರಡನೇ ಅಪ್ಡೇಟ್ ಯಾವುದಪ್ಪ ಅಂದರೆ ಅದು ನೋ ಕ್ಯಾನ್ಸಲ್ ಬ್ಯಾಂಕ್ ಚೆಕ್. ಹೌದು, ಇನ್ನು ಮುಂದೆ ನೀವು ನಿಮ್ಮ PF ಅಕೌಂಟ್ನಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನ ಅಪ್ಡೇಟ್ ಮಾಡಬೇಕಾದರೆ ಅಥವಾ PF ಅಕೌಂಟ್ನಿಂದ ನಿಮ್ಮ ಹಣವನ್ನ ವಿಡ್ರಾ ಮಾಡಬೇಕಾದರೆ ಅಥವಾ ನೀವು ಜಾಬ್ ಅನ್ನ ಸ್ವಿಚ್ ಮಾಡಿದಾಗ ಹೊಸ ಜಾಬ್ಗೆ ಜಾಯಿನ್ ಆಗುವಾಗ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಕನ್ಫರ್ಮೇಶನ್ ಮಾಡಬೇಕಾದರೆ ನೀವು ಕ್ಯಾನ್ಸಲ್ ಬ್ಯಾಂಕ್ ಚೆಕ್ ಅನ್ನ ಶೇರ್ ಮಾಡಬೇಕಾಗಿತ್ತು. ಸೊ ಇನ್ನು ಮುಂದೆ ಈ ರೀತಿಯ ಬ್ಯಾಂಕ್ ಕ್ಯಾನ್ಸಲ್ ಚೆಕ್ ಅನ್ನ ಶೇರ್ ಮಾಡುವ ಅವಶ್ಯಕತೆ ಇರುವುದಿಲ್ಲ ಫ್ರೆಂಡ್ಸ್. ಈ ರೀತಿಯ ಹೊಸ ಅಪ್ಡೇಟ್ ಅನ್ನ EPFO department introduce ಮಾಡ್ತಾ ಇದೆ. ಸೊ ಈ ರೀತಿಯ ಪೇಪರ್ ವರ್ಕ್ ದಿಂದ PF ಮೆಂಬರ್ಸ್ಗಳು ಮುಕ್ತಿ ಹೊಂದಬಹುದು. ಇಲ್ಲಿ EPFO the new software latest ಆಗಿ KYC ಮಾಡಿದಂತಹ ಬ್ಯಾಂಕ್ ಅಕೌಂಟ್ ಅನ್ನ ಆಟೋಮೆಟಿಕ್ ಆಗಿ ನಿಮ್ಮ PF account ನಲ್ಲಿ ಅಪ್ಡೇಟ್ ಮಾಡುತ್ತದೆ. ನೀವು ಜಸ್ಟ್ ನಿಮ್ಮ ಪ್ರೊಫೈಲ್ಗೆ ಲಾಗಿನ್ ಆಗಿ ಅದನ್ನ ಒಮ್ಮೆ ವೆರಿಫೈ ಮಾಡಿ ಕನ್ಫರ್ಮೇಶನ್ ಕೊಟ್ಟರೆ ಸಾಕು. ಇನ್ನು ಮೂರನೆಯ ಅಪ್ಡೇಟ್ ಆಟೋ ಕ್ಲೇಮ್ ಸೆಟಲ್ಮೆಂಟ್. ಹೌದು ಫ್ರೆಂಡ್ಸ್, ಮೂರನೇ ಇಂಪಾರ್ಟೆಂಟ್ ಆದಂತಹ ಆಟೋ ಕ್ಲೇಮ್ ಸೆಟಲ್ಮೆಂಟ್ ಅಪ್ಡೇಟ್ ಅನ್ನ EPFO department introduce ಮಾಡ್ತಾ ಇದೆ. ಬನ್ನಿ, ಈ ಆಟೋ ಕ್ಲೇಮ್ ಸೆಟಲ್ಮೆಂಟ್ ಅನ್ನ ಡೀಟೇಲ್ ಆಗಿ ನೋಡೋಣ. ನೋಡಿ ಫ್ರೆಂಡ್ಸ್, ಇನ್ನು ಮುಂದೆ ನಿಮ್ಮ PF ಕ್ಲೇಮ್ಗಳು ಆಟೋಮೆಟಿಕ್ ಆಗಿ ಸೆಟಲ್ಮೆಂಟ್ ಆಗುತ್ತವೆ. ಈ ರೀತಿಯ ಆಟೋ ಸೆಟಲ್ಮೆಂಟ್ ಪ್ರೊಸೆಸ್ ಅನ್ನ EPFO introduce ಮಾಡ್ತಾ ಇದೆ. ಈ ರೀತಿಯ ಆಟೋ ಕ್ಲೇಮ್ ಸೆಟಲ್ಮೆಂಟ್ ಪ್ರೊಸೆಸ್ ನಲ್ಲಿ ನೀವು ಅಪ್ ಟು 1 ಲಕ್ಷ ರೂಪಾಯಿಗಳವರೆಗೂ ಯಾವುದೇ ರೀತಿಯ ಪ್ರೀ ಅಪ್ರೂವಲ್ ಇರಲಾರದೆ ಅಥವಾ ನಿಮ್ಮ ಎಂಪ್ಲಾಯರ್ಗಳ ಅಪ್ರೂವಲ್ ಇರಲಾರದೆ ATMಗಳ ಮೂಲಕವಾಗಲಿ ಅಥವಾ UPIಗಳ ಮೂಲಕ ಆಗಲಿ ನೀವು ವಿಡ್ರಾ ಮಾಡಬಹುದು. ಹೌದು ಫ್ರೆಂಡ್ಸ್, ಈ ಮುಂಚೆ ಈ ರೀತಿಯ PF amount ಅನ್ನ ವಿಡ್ರಾವಲ್ಗೆ ನೀವು ತುಂಬಾ ಲೆಂಗ್ತಿ ಆದಂತಹ ಪ್ರೊಸೆಸ್ ಅನ್ನ ಫಾಲೋ ಮಾಡಬೇಕಾಗಿತ್ತು. ಸೊ ಇನ್ನು ಮುಂದೆ ಈ ರೀತಿಯ ಲೆಂಗ್ತಿ ಪ್ರೊಸೆಸ್ ಅನ್ನ ಫಾಲೋ ಮಾಡುವ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಎಮರ್ಜೆನ್ಸಿ ಟೈಮ್ಗಳಲ್ಲಿ ಇಮಿಡಿಯೇಟ್ ಆಗಿ, ಇನ್ಸ್ಟಂಟ್ ಆಗಿ 1 ಲಕ್ಷ ರೂಪಾಯಿಗಳವರೆಗೂ ನಿಮ್ಮ PF amount ಅನ್ನ ವಿಡ್ರಾ ಮಾಡಬಹುದು. ಸೊ ಮತ್ತೊಂದು ಮುಖ್ಯವಾದ ಬದಲಾವಣೆಯನ್ನ EPFO department introduce ಮಾಡ್ತಾ ಇರುವುದು ಯಾವುದು ಅಂದರೆ ಅದು ಪ್ರೀ ವ್ಯಾಲಿಡೇಷನ್. ಹೌದು, ಪ್ರೀ ವ್ಯಾಲಿಡೇಷನ್ ಅಂದ್ರೆ ಮುಂಚಿತವಾಗಿಯೇ PF ಮೆಂಬರ್ಸ್ಗಳಿಗೆ ಅವರು PF ಹಣವನ್ನ ವಿಡ್ರಾ ಮಾಡಲು ಎಲಿಜಿಬಲ್ ಇದಾರೋ ಅಥವಾ ಇಲ್ಲವೋ ಅಂತ ಅವರಿಗೆ ಮುಂಚಿತವಾಗಿ ಇನ್ಫಾರ್ಮೇಶನ್ ಸಿಗುತ್ತದೆ ಮತ್ತು ಈ ಸಿಸ್ಟಮ್ದಿಂದ ಕಡಿಮೆ ಸಮಯದಲ್ಲಿ ಈಸಿಯಾಗಿ ಕ್ಲೇಮ್ ಅನ್ನ ಸೆಟಲ್ಮೆಂಟ್ ಮಾಡೋಕೆ ಸಹಾಯವಾಗುತ್ತದೆ. ಆದ್ದರಿಂದ ಈ ಪ್ರೊಸೆಸ್ ತುಂಬಾನೇ ಸ್ಪೀಡ್ ಮತ್ತು ಎಕ್ಯುರೇಟ್ ಆಗಿರುತ್ತದೆ. ಇನ್ನು ಕಡೆಯ ಮತ್ತು ಐದನೆಯ ಅಪ್ಡೇಟ್ ಅನ್ನ EPFO department introduce ಮಾಡ್ತಾ ಇರುವುದು ಆಟೋ PF amount transfer. ಹೌದು ಫ್ರೆಂಡ್ಸ್, EPFO introduce ಮಾಡ್ತಾ ಇರುವ ಬದಲಾವಣೆಗಳಲ್ಲಿ ಅತಿ ಮುಖ್ಯವಾದ ಮತ್ತು ಅಷ್ಟೇ ಅವಶ್ಯಕತೆವಾಗಿದ್ದಂತಹ ಅಪ್ಡೇಟ್ ಅಂದ್ರೆ ಅದು auto PF amount transfer. Yes, this is the one of the most important change that EPFO is introducing. ಯಾಕಂದ್ರೆ ಫ್ರೆಂಡ್ಸ್, ಇಡೀ EPFO the ಸಿಸ್ಟಮ್ನಲ್ಲಿ ಅತಿ ಮುಖ್ಯವಾದ ಅಂಶ ಅಂದರೆ ಅದು PF amount ಅನ್ನ ಒಂದು PF ಅಕೌಂಟ್ದಿಂದ ಇನ್ನೊಂದು PF ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡುವುದಾಗಿದೆ. ಈಗಿನ ಎಂಪ್ಲಾಯ್ಮೆಂಟ್ ಸಿಸ್ಟಮ್ನಲ್ಲಿ ಜಾಬ್ ಹೋಲ್ಡರ್ಸ್ಗಳು, especially private job holders, job ಅನ್ನ ಸ್ವಿಚ್ ಮಾಡೋದು ಕಾಮನ್ ಆಗಿದೆ. ಅವರಿಗೆ ತಮ್ಮ ಮೆರಿಟ್ ತಕ್ಕಂತೆ ಮತ್ತು ತಮ್ಮ ಟ್ಯಾಲೆಂಟ್ ತಕ್ಕಂತೆ ಎಲ್ಲಿ ಜಾಸ್ತಿ ಸಂಬಳ ಸಿಗುತ್ತದೋ ಅಂತಹ ಕಂಪನಿಗಳಿಗೆ ಸ್ವಿಚ್ ಆಗೋದು ಕಾಮನ್ ಆಗಿದೆ. ಸೊ ಅಂತಹ ಸಂದರ್ಭಗಳಲ್ಲಿ ತಮ್ಮ ಪ್ರೀವಿಯಸ್ ಕಂಪನಿಯ PF account ದಿಂದ ತಮ್ಮ ಹೊಸ ಕಂಪನಿಯ PF ಅಕೌಂಟ್ಗೆ ಆ PF ಹಣವನ್ನ ಟ್ರಾನ್ಸ್ಫರ್ ಮಾಡುವುದು ಇಂಪಾರ್ಟೆಂಟ್ ಆಗಿರುತ್ತದೆ. ಸೊ ಈ ರೀತಿಯ ಎಂಪ್ಲಾಯಿಗಳು ತಮ್ಮ PF account ಅನ್ನ ಟ್ರಾನ್ಸ್ಫರ್ ಮಾಡಿಕೊಳ್ಳಲು ಆನ್ಲೈನ್ ಅಲ್ಲಿ ಆಗಲಿ ಅಥವಾ ಮ್ಯಾನುವಲ್ ಆಗಲಿ PF withdrawal form ಅನ್ನ ಫಿಲ್ ಮಾಡಬೇಕಾಗಿತ್ತು ಮತ್ತು PF withdrawal fill form ಜೊತೆಗೆ KYC ಡೀಟೇಲ್ಸ್ಗಳನ್ನ, ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ಗಳನ್ನ ಅಟ್ಯಾಚ್ ಮಾಡಬೇಕಾಗಿತ್ತು. ಸೊ ಈ ರೀತಿಯ ಫಾರ್ಮ್ಗಳಲ್ಲಿ ಪ್ರೀವಿಯಸ್ ಕಂಪನಿಯ company code, PF account number, ಹಾಗೆ date of joining, date of exit, ಹೀಗೆ ಮುಂತಾದ ವಿಷಯಗಳನ್ನ ಮೆನ್ಷನ್ ಮಾಡಬೇಕಾಗಿತ್ತು. ಮತ್ತು ಈ ರೀತಿಯ ಡೇಟಾವನ್ನ ಮತ್ತು ಇನ್ಫಾರ್ಮೇಶನ್ ಅನ್ನ ಮೆನ್ಷನ್ ಮಾಡುವಾಗ ಅಲ್ಲಿ ಮಿಸ್ಟೇಕ್ ಆಗುವ ಚಾನ್ಸಸ್ ತುಂಬಾನೇ ಜಾಸ್ತಿ ಇತ್ತು. ಸೊ ಹಾಗಾಗಿ ಫ್ರೆಂಡ್ಸ್, PF transfer ಫಾರ್ಮ್ಗಳಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಆ ರೀತಿ ಅಥವಾ ರಾಂಗ್ ಇನ್ಫಾರ್ಮೇಶನ್ ಇದ್ದರೆ ಅಂತಹ ರಿಕ್ವೆಸ್ಟ್ಗಳು ರಿಜೆಕ್ಟ್ ಆಗುತ್ತವೆ. ಸೊ ಈ ರೀತಿ ರಿಕ್ವೆಸ್ಟ್ ಫಾರ್ಮ್ಗಳು ರಿಜೆಕ್ಟ್ ಆಗುವುದರಿಂದ ನಿಮ್ಮ PF amount stuck ಆಗುತ್ತದೆ ಮತ್ತು ಅದು ಟ್ರಾನ್ಸ್ಫರ್ ಮಾಡಲು ಆಗುವುದಿಲ್ಲ. ಸೊ ಈ ರೀತಿಯ ಮಿಸ್ಟೇಕ್ಗಳನ್ನು ನೀವು ಪುನಃ ಕರೆಕ್ಟ್ ಮಾಡಿ ಮತ್ತೆ PF ಡಿಪಾರ್ಟ್ಮೆಂಟ್ಗೆ ಸಬ್ಮಿಟ್ ಮಾಡಬೇಕಾಗಿತ್ತು. ಹಾಗಾಗಿ ಇದು ತುಂಬಾನೇ time consuming, inconvenient, irritating process ಆಗಿತ್ತು. ಸೊ ಈ ರೀತಿಯ ಸಿಸ್ಟಮ್ ಅನ್ನ ತಪ್ಪಿಸಲು EPFO department ತುಂಬಾನೇ ಇಂಪಾರ್ಟೆಂಟ್ ಆದಂತಹ ಮತ್ತು ಅತಿ ಅವಶ್ಯಕವಾದಂತಹ PF amount auto transfer system ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಸೊ ಫ್ರೆಂಡ್ಸ್, ಈ ನ್ಯೂ ಸಿಸ್ಟಮ್ ನಲ್ಲಿ ಎಂಪ್ಲಾಯಿಗಳು ಜಾಬ್ ಚೇಂಜ್ ಮಾಡಿದಾಗ ತಮ್ಮ ಹೊಸ ಕಂಪನಿಯಲ್ಲಿ ನ್ಯೂ PF account ಅನ್ನ ಓಪನ್ ಮಾಡಿ ಆ ಅಕೌಂಟ್ ಅನ್ನ UAN ನಂಬರ್ಗೆ ಲಿಂಕ್ ಮಾಡಿದರೆ ಸಾಕು, ನಿಮ್ಮ ಪ್ರೀವಿಯಸ್ ಕಂಪನಿಯ PF amount transfer ಮಾಡಲು ಆಟೋಮೆಟಿಕ್ ಆಗಿ ರಿಕ್ವೆಸ್ಟ್ ರೇಸ್ ಆಗುತ್ತದೆ ಸಿಸ್ಟಮ್ ನಲ್ಲಿ. ಮತ್ತು ಕೆಲವೇ ಕೆಲವು ದಿನಗಳಲ್ಲಿ ಆ ನಿಮ್ಮ ಪ್ರೀವಿಯಸ್ ಕಂಪನಿಯ PF amount automatic ಆಗಿ ನಿಮ್ಮ ನ್ಯೂ ಕಂಪನಿಯ PF ಅಕೌಂಟ್ಗೆ ಜಮಾ ಆಗುತ್ತದೆ ವಿತೌಟ್ ಅ ಫರ್ದರ್ ಡಿಲೇ. ಸೊ ಹಾಗಾಗಿ ಫ್ರೆಂಡ್ಸ್, EPFO department introduce ಮಾಡ್ತಾ ಇರುವಂತಹ ಈ ಐದು ಪ್ರಮುಖವಾದಂತಹ ಬದಲಾವಣೆಗಳು ತುಂಬಾನೇ ಇಂಪಾರ್ಟೆಂಟ್ ಮತ್ತು ಅತಿ ಅವಶ್ಯಕವಾದ ಬದಲಾವಣೆಗಳಂತ ನಾವಿಲ್ಲಿ ಹೇಳಬಹುದು. ಓಕೆ ಫ್ರೆಂಡ್ಸ್, PF ನಲ್ಲಿ ಆಗುತ್ತಿರುವಂತಹ ಹೊಸ ಬದಲಾವಣೆಗಳ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ತಿಳ್ಕೊತೀನಿ. ಈ ವಿಡಿಯೋ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you for watching the video. ನಮಸ್ಕಾರ.